Hello friends, welcome to Rohini workshop. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಊಟ ಮಾಡ್ತಿರೋ ವಿಡಿಯೋನ ಮಾಡಿದ್ವಿ. ನಾವು ಹರಿಹರಪುರಕ್ಕೆ ಹೋದಾಗ ಊಟ ಮುಗಿಸಿ ನಾವು ಹೋಗಿದ್ದೆ ಗಣೇಶ ಪ್ರಪಂಚ ವಿಸಿಟ್ ಮಾಡಿಸೋದಕ್ಕೆ. ನಿಮಗೆ ವೆರೈಟಿ ಆಫ್ ಗಣೇಶ, ಎಲ್ಲ ಥರದ ಗಣೇಶ ಮೂರ್ತಿಗಳನ್ನು ಗಣೇಶ ಪ್ರಪಂಚದಲ್ಲಿ ಕೂಡಿಟ್ಟಿದ್ದಾರೆ. ಅದು ನಮ್ಮ ಇಂಡಿಯಾ ಆಗಿರ್ಬೋದು, ಹೊರ ದೇಶದಿಂದ ಇರುವಂತಹ ಗಣೇಶನನ್ನು ತಂದು ಅಲ್ಲಿ ಶೇಖರಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ಮ್ಯೂಸಿಯಂ ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಗಣೇಶನ್ನು ನೋಡಿ ನೀವು, ಎಷ್ಟು ಅದ್ಭುತವಾಗಿದೆ ಅಂದರೆ ತುಂಬ ಅದ್ಭುತವಾಗಿದೆ. ಸೊ ನಮಗಂತೂ ಖುಷಿಯಾಯಿತು. ಒಂದೊಂದು ಗಣಪತಿನೂ ಒಂದೊಂದು ವಿಶೇಷತೆಯಿಂದ ಕೂಡಿತ್ತು. ಅದು ನೋಡ್ತಾ ನಿಂತಿದ್ರೆ ಮನಸ್ಸಂತೂ ಭಾಳ ಆನಂದದಾಯಕವಾಗಿತ್ತು.
ನಿಮಗೆ ಗೊತ್ತಾಯ್ತು, ಒಂದಿದ್ದಂಗೆ ಒಂದಿಲ್ಲ, ಒಂದಿದ್ದಂಗೆ ಒಂದಿಲ್ಲ.
ಒಂದೊಂದು ಒಂದೊಂದು ಬೇರೆ ಬೇರೆ ಥರದ ಗಣೇಶ. ಹಾಂ,
ಮಧ್ಯೆ ಬರ್ಬೇಡ ಚಿನ್ನ.
ಹ್ಞೂ.
ಪಂಚಮುಖಿ ಗಣಪತಿ ಅದೊಂದು ಚೆನ್ನಾಗಿ ಗೊತ್ತು ನನಗೆ. ಬಲ್ಮುರಿ ಗಣಪತಿ, ಎಡಮುರಿ ಗಣಪತಿ ಗೊತ್ತು.
ನನ್ನ ಮಕ್ಕಳನ್ನು ಒಂದು ರೌಂಡ್ ಕರ್ಕೊಂಡು ಬರ್ಬೇಕು ಒಂದು ದಿವಸ ಅಲ್ಲ, ಇದನ್ನೆಲ್ಲ ನೋಡಿ ಖುಷಿ ಆಗುತ್ತೆ ಅವ್ರಿಗೆ.
ಹ್ಞೂ ನೆಕ್ಸ್ಟ್ ಟೈಮ್ ಕಾರ್ ಬೇರೆ ತಗೊಳಕ್ಕೆ ಹೇಳು ಮೌಲ್ಯನ,
ಹಾಂ, ಎಲ್ಲರನ್ನೂ ಒಂದು ರೌಂಡ್ ಕರ್ಕೊಂಡು ಬರೋಣ, ಕರ್ಕೊಂಡು ಬರೋಣ.
ಆರ್ಯ ಎಲ್ಲಾದರೂ ಒಂದು ರೌಂಡ್ ಕರ್ಕೊಬಂದ್ಬಿಡ.
ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ್ದೆ ನನ್ನ ಹತ್ರ ಇತ್ತು. ಬೇಕಾದ್ರೆ ಒಂದು ಕಳಿಸಿದ್ರೆ ನೀವು ಈ ಸ್ಟೈಲ್ ಹೊಡಿತಿತ್ತು.
ಹೌದಾ? ಅದು ವಿಡಿಯೋ ಸೇವ್ ಆಗಿರೋದಿದೆಯಾ? ನೇಮ್ ಮೆನ್ಷನ್ ಆಗಿಲ್ಲದೆ ಇರೋದು ಬರೀ ಹಾಗೆ ವಿಡಿಯೋ ಇರೋದಿದೆಯಾ?
ಹಾಗೆ ವಿಡಿಯೋ ಇರೋದಿಲ್ಲ, ಸಾಂಗ್ ರೆಕಾರ್ಡ್ ಆಗಿದೆ,
ಓ
ಇವೆಲ್ಲ ಮಾಡಿ ಅಪ್ಲೋಡ್ ಮಾಡಿರ್ತಾರೆ.
ಹಾಂ ಹಾಂ ಹಾಂ.
ನೀವು ಇದನ್ನ ಮತ್ತೆ ಅಲ್ಲಿ ರೀಮಿಕ್ಸ್ ಮಾಡ್ತೀರಿ ತಗೊಂಡೋಗಿ?
ಇಲ್ಲ ಇಲ್ಲ, ಇದೇನಂದರೆ ಸಾಂಗ್ ಮಿಕ್ಸ್ ಮಾಡಿ ಹಾಕಲ್ಲ ನಾವು. ನಾವು ಹಾಕೋದು ಹೆಂಗೆ ಅಂದರೆ, ನಾವೀಗ
ಹ್ಞೂ
ವ್ಲಾಗ್ ವ್ಲಾಗ್
ಬ್ಲಾಗ್ ಮಾಡ್ತೀವಲ್ಲ, ವಿಡಿಯೋ ಯೂಟ್ಯೂಬ್ ಬ್ಲಾಗು, ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀವಿ.
ಹ್ಞೂ
ಇದನ್ನೇ ಸಪ್ರೇಟ್ ಮಾಡಿ ಇದು ಪ್ರತಿಯೊಂದು ಗಣಪತಿನ ನೋಡೋ ಥರ ಅಪ್ಲೋಡ್ ಮಾಡ್ತೀವಿ.
ಹ್ಞೂ
ಗಣಪತಿಲಿ ಆಯಾ ಗಣಪತಿ ಹೆಸರುಗಳು ಬರ್ದಿಲ್ಲ ಅಲ್ಲ?
ಹಾಗಾದ್ರೆ ನಾನು ನಮ್ಮದು ತಗೊಂಡೋಗಿ ನಂಗೆ ಕಳಿಸಿ ವಿಡಿಯೋ ಆದಮೇಲೆ.
ಹಾಂ ಹ್ಞೂ
ಬ್ಯಾಗ್ನು ನನ್ನ ಸೇಮ್ ಬ್ಯಾಗ್ ಇಟ್ಕೊಂಡಿರಲ್ಲ, ಕಲರ್ ಚೇಂಜ್ Colour change.
ಅದೇ ಈಸಿ. ಅಂದರೆ ಎಂತ ಅಂದರೆ ನೇತಾಕೊಳ್ಳೋಕ್ಕೆಲ್ಲ ಅದೇ ಈಸಿ ಇರುತ್ತೆ. ಎಷ್ಟು ಥರ ಥರದ ಗಣಪತಿಗಳಿದೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು.
ಹ್ಞೂ ಮೇಲ್ಗಡೆ ಮತ್ತು ಹೊರದೇಶಗಳಲ್ಲಿ ಯಾವ್ಯಾವ ಥರ ಅಂತ ಫೋಟೋ ಇದೆ.
ಓ, ಇಲ್ಲಿ ಕೂಡ ಇದೆ, ಇಲ್ಲಿ ಕೂಡ ಇದೆ.
ಗೋಡೆ ಮೇಲಿರುವಂತಹ ಚಿತ್ರಣವನ್ನು ದೇಶ ವಿದೇಶಗಳಿಂದ ತಂದು ಅಲ್ಲಿ ಶೇಖರಿಸಿಟ್ಟಿದ್ದಾರೆ. ಇಲ್ಲಿ ಎರಡು ಗಂಟೆವರೆಗೂ ಮಾತ್ರನೇ ಒಳಗಡೆ ಹೋಗಿ ಮ್ಯೂಸಿಯಮಲ್ಲಿ ನೋಡಿ ಬರಬಹುದು.
ಶಂಕರಗಿರಿ ಅಂತೇಳಿ ಐವತ್ತೆಂಟು ಅಡಿ ಶುಕ್ರಾಚಾರ್ಯ ಪ್ರತಿಮೆ ಇಟ್ಕೊಂಡಾಗಿದೆ.
ಎರಡು ಗಂಟೆಯ ನಂತರ ಕ್ಲೋಸ್ ಮಾಡ್ತಾರೆ ಮ್ಯೂಸಿಯಂನ.
ಎಷ್ಟು ದೂರ
ಈಗ ಸಾರ್ವಜನಿಕ
ಸೊ
ಶೃಂಗೇರಿಯಿಂದ
ದರ್ಶನಕ್ಕೆ ಬಿಡ್ತಾರೆ.
ಯಾರಾದರೂ ಹರಿಹರಪುರಕ್ಕೆ ಬಂದಾಗ
ಎಷ್ಟು ದೂರ ಶೃಂಗೇರಿಯಿಂದ?
ಶೃಂಗೇರಿ ಇಲ್ಲ ಅಲ್ಲ, ಶೃಂಗೇರಿ ಒಳಗೆ ಇರೋದು.
ಇಷ್ಟು ಗಣಪತಿ ದರ್ಶನನ ಪಡ್ಕೊಳ್ಳಿ ಅಂತ ಕೇಳ್ತಿದ್ದೀನಿ. ಹಾಗೆ ನನ್ನ ವೀಡಿಯೋಸ್ನ ಪ್ರತಿಯೊಂದನ್ನು ಸ್ಕಿಪ್ ಮಾಡ್ದಲೇ ವಿಡಿಯೋ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಿ.
ಶೃಂಗೇರಿ ಎಂಟ್ರ್ ಆಗುವಾಗಲೇ ಸರ್ಕಲ್ ಸಿಗುತ್ತಲ್ಲ, ಜಯಪುರ ರೋಡ್ ಹೋಗುತ್ತೆ ಸರ್ಕಲ್, ಅಲ್ಲಿ ಮೇಲೆ ಹೋಗುತ್ತೆ. ಭಾರಿ ಚೆನ್ನಾಗಿದೆ.
ನಾನು ಆದಷ್ಟು ಕವರ್ ಮಾಡಿದ್ದೀನಿ.
ಅದೇ ನೀವು ಮೇಲೆ ಹೋದ್ರೆ ನಿಮ್ಗೆ ಇಂಡಿಯಾ ಅಂತ ಅನ್ಸೋದೇ ಇಲ್ಲ.
ಎರಡು ರೋ ಎರಡು ಕಡೆ ಮಾಡೋಕ್ಕಾಗಲಿಲ್ಲ, ಬಟ್ ಒನ್ ಸೈಡ್ ಅಂತೂ ಫುಲ್ಲು ಕವರ್ ಮಾಡಿದ್ದೀನಿ.
ಹೌದಾ?
ಫಾರಿನಲ್ಲಿ ಎಲ್ಲ ಇದೀವಿ ನಾವು ಅಂತ ಅನ್ಸುತ್ತೆ ಹಾಗೆ
ತುಂಬ ಚೆನ್ನಾಗಿತ್ತು.
ಶಂಕರಗಿರಿ ಅಂತನಾ?
ಒಂದಕ್ಕಿಂತ ಒಂದು ಗಣಪತಿ ವಿಭಿನ್ನವಾಗೇ ಇತ್ತು ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ.
ಅಷ್ಟು ಚಂದ ಮಾಡಿದ್ದಾರೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ
ಇದೆಲ್ಲ ಮೇಲ್ಗಡೆ ಇರೋ ಗಣಪತಿ ಎಲ್ಲ ಪೇಂಟಿಂಗ್ಸ್ ಅನ್ಸಲ್ವಾ?
ಕೆಲವೆಲ್ಲ ಕೆಲವು ಹೆಸರು ಕೆಳಗಡೆ
ನಿರ್ವಿಘ್ನಂ ಕುರು ಮೇ
ಲಂಡನ್ ಮ್ಯೂಸ್ ಅಂದ್ರೆ
ಏನಿದೆ,
ದೇವ ಸರ್ವಕಾರ್ಯೇಷು ಸರ್ವದಾ.
ಆಯಾ ಮ್ಯೂಸಿಯಂ ಇಂದ ತಂದಿರೋದು. ಒಂದು ಚೈನಾ ಟರ್ಕಿಸ್ತಾನ್ ಅಂತ ಇದೆ.
ಏನ್ ಕೆಳಗಡೆ ಈ ತರ ನೇಮ್ ಇದೆಯಲ್ಲ,
ಆ ಕಾಂಬೋಡಿಯಾ
ಗಣಪತಿಗಳಿಗೆ ಎಷ್ಟು ಶ್ಲೋಕ ಹೇಳಿದ್ರು
ಇವು ಮಾತ್ರ ಹೊರಗಡೆ ದೇಶದ್ದು.
ಗಣಪತಿ, ಲಂಡನ್
ಸಾಕಾಗಲ್ಲ.
ಇಲ್ಲಿರೋ ಬರೀ ಫೋಟೋ,
ತುಂಬ
ಮ್ಯೂಸಿಯಂ ಇಂದ,
ಇವ್ರ ಕಲೆಕ್ಷನ್ಸ್.
ತುಂಬ ಅಂದರೆ ತುಂಬ ಒಂದು the ಒಂದು ಥರ ಇದ್ದಿದ್ದ ಗಣಪತಿ ಇನ್ನೊಂದು
ಪ್ಯಾರೆಟ್ China,
ಮಾತ್ರ ಗ್ರೇಟ್ ಮಾತ್ರ ಈ ಥರದ್ದೆಲ್ಲ ಕಲೆಕ್ಷನ್ಸ್ ಮಾಡಿದಾರಲ್ಲ.
ಥರ ಇಲ್ಲ. ತುಂಬ ಥರದ
Ganapati
ಅಲ್ಲಿ
ಗಣಪತಿಗಳನ್ನ ಕೂಡಿಟ್ಟಿದ್ದಾರೆ.
Russia, Sri Lanka,
ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ.
ವಾಯ್ಸ್ ತೆಗಿತೀರಲ್ಲ ನೀವು?
ನನಗಂತೂ ಇನ್ನೂ ಎರಡು ಅವರ್ ಟೈಮ್
ಹಾಂ ಹಾಂ ತೆಗಿತೀವಿ ತೆಗಿತೀವಿ.
ಇಲ್ಲಿ ನೋಡಿ, ಇದು
ಕೊಟ್ಟಿದ್ರು ನೋಡ್ತಾ ಇದ್ದೆ ಅಲ್ಲೇ. ಸೊ ಟೈಮ್ ಸಾಕಾಗಿಲ್ಲ ನಮಗೆ.
ಇದು ಸ್ವಲ್ಪ ವಿಶೇಷ ಅಂದರೆ ನಿಮ್ಮ ಮನೆಗೆ ಬಂದು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ಲಿಕ್ಕೆ ಅಂಚೋಳ ಅಂತ ಇಟ್ಕೊಂತೀರಲ್ಲ,
ಬಟ್ ಅದರಲ್ಲೂ ಇರೋ ಅಷ್ಟು ಟೈಮಿಂಗಲ್ಲಿ ನಾನಂತೂ ತುಂಬ ಚೆನ್ನಾಗಿ ಚಿಕ್ಕ ಚಿಕ್ಕ
ಹಾಂ ಹಾಂ
ಅದು ಇದು ಆರು ಕಂಟೆಂಟ್ಸ್ ಇದೆ.
ಗಣಪತಿಗಳೆಲ್ಲದನ್ನು ಸೆರೆ ಹಿಡ್ದಿದ್ದೀನಿ ಅಂತಲೇ ಹೇಳ್ಬೋದು.
ಆರಕ್ಕೂ ಗಣಪತಿದೇ ಹೋಟ್ಲಿದೆ, ಪ್ಲಸ್ ಮಧ್ಯೆ ಹಿಡ್ಕೊಳ್ಳಿಕ್ಕೂ ಗಣಪತಿ ವಿಗ್ರಹ.
ವಿಡಿಯೋ ಸ್ಕಿಪ್ ಮಾಡ್ದಲೇ ಪೂರ್ತಿ ವಿಡಿಯೋಸ್ನ ಪ್ರತಿಯೊಂದು ಗಣಪತಿಗಳನ್ನ ನೋಡಿ ಫ್ರೆಂಡ್ಸ್.
ಇದೆಲ್ಲಿ ಸಿಗುತ್ತೆ ಇಲ್ಲ ಇದು?
ತುಂಬ ಚೆನ್ನಾಗಿದೆ.
ಎಲ್ಲಿ ಸಿಗುತ್ತೆ
ಇದು ಇಲ್ಲೆಲ್ಲೂ
ತುಂಬ ದೇಶ
ಅದೆಲ್ಲ
ಸಿಕ್ಕಲ್ಲ.
ವಿದೇಶಗಳಿಂದ ತಂದು
ಒಳಗಡೆ
ಅದೆಲ್ಲ ಏನ್ಷಿಯಂಟ್ ಟೈಮ್ಸ್ ಇಂದ, ಇವಾಗಿನ ಅಲ್ಲ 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 ಅನ್ಸತ್ತಲ್ಲ.
ಶೇಖರಣೆ ಮಾಡಿಟ್ಟಿದ್ದಾರೆ ಮ್ಯೂಸಿಯಮಲ್ಲಿ.
ಅದೆಲ್ಲ ಸುಮಾರು ನೋಡಿ ಐದು ವರ್ಷದವರೆಗೂ ಇದೆ ಇಲ್ಲಿ.
ಹಾ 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 ಈ ಹಿಂದೆ ಐನೂರು ವರ್ಷದಿಂದ ಈ ಇತ್ತೀಚಿನ
ಇತ್ತೀಚೆಗೆ ಇಪ್ಪತ್ತೈದು ಆ ದೊಡ್ಡ ವಿಗ್ರಹ ಏನು ಕಾರ್ನರ್ ಕಾಣ್ತಾವಲ್ಲ, ಅವು ಹತ್ತೊಂಬತ್ತು ವಿಗ್ರಹ ಇದೆ ಅಲ್ಲಿವರೆಗೆ. ಅವೆಲ್ಲ ಐನೂರು ವರ್ಷ ಓಲ್ಡ್ ಹಳೆ.
ಈ ಮ್ಯೂಸಿಯಮಲ್ಲಿ ಮತ್ತೆ ವಿಶೇಷತೆ ಏನು ಅಂತ ಹೇಳಿದ್ರೆ, ಐನೂರು ವರ್ಷಗಳ ಹಿಂದಿನ ಅಂತಹ ಗಣಪತಿನ ಶೇಖರಣೆ ಮಾಡಿಟ್ಟಿದ್ದಾರಂತೆ. ಅದೇ ವಿಶೇಷ. ಐನೂರು ವರ್ಷ ಅಂದರೆ ಕಮ್ಮಿ ಆಯಿತಾ ಫ್ರೆಂಡ್ಸ್? ಎಷ್ಟು ವರ್ಷಗಳ ಹಿಂದಿಂದು ಶೇಖರಣೆ ಸ್ಟಾರ್ಟ್ ಆಗಿದೆ ಅಂತ ನೋಡಿ.
ಹ್ಞೂ ಕಣೆ ಚಿತ್ರ.
ಆಗುತ್ತೆ ಮತ್ತೆ ಇವರು ಒಬ್ಬರೇ ಕವರ್ ಮಾಡುವಷ್ಟೊತ್ತಿಗೆ ನಂಗೆ ಸಂಜೆ ಊಟಕ್ಕೆ ಟೈಮ್. ಮನೆ ಯಾರೋ ಟೀಚರ್,
ನಾವು ಲಾಸ್ಟ್ ಟೈಮ್ ಒಂದ್ಸರಿ ಬಂದಿದ್ವಿ, ಅವಾಗ ಕ್ಲೋಸ್ ಆಗಿತ್ತು. ಬರೀ ಕಿಟಕಿನಲ್ಲಿ ಮಾತ್ರ ನೋಡ್ಕೊಂಡು ಹೋದ್ವಿ.
ಯಾರೋ ಕಾರ್ಕಳದವ್ರ ಟೀಚರ್ ಹಂಗೆ
ಇನ್ನೊಂದು ಅದ್ಭುತ ಅಂದರೆ, ನಾನು ಇವಾಗ ಮಾಡುತ್ತಿರುವಂತಹ ವಿಡಿಯೋನ ಅಂದರೆ ಒಂದೊಂದು ವಿಗ್ರಹಗಳು ಒಂದೇ ಮರದಲ್ಲಿ ಕೆತ್ತನೆ ಮಾಡಿರುವಂತಹ ಗಣಪತಿಗಳು, ಮರದಲ್ಲಿ ಕೆತ್ತನೆ ಮಾಡಿರುವಂಥ ಗಣಪತಿನ ತೋರಿಸ್ತಾ ಇದ್ದೀನಿ.
ಚಿತ್ರಮ್ಮ, ನೀನು ಹಿಂಗೆ ಮಾಡು, ನಾನು ಹಿಂಗೆ ಮಾಡ್ತೀನಿ ಆಯಿತಾ?
ಎರಡನೇ ಮರನ ಯೂಸೇ ಮಾಡಿಲ್ಲ ಅಂತೆ, ಒಂದೇ ಮರದಲ್ಲಿ ಕೆತ್ತನೆ ಮಾಡಿರುವಂಥದ್ದು ನೋಡಿ. ಬಾಲಗಣಪತಿ ಎಲ್ಲ ಎಷ್ಟು ಚೆನ್ನಾಗಿದೆ, ಕೃಷ್ಣ ಗಣಪತಿ ಎಲ್ಲ ತುಂಬ ಚೆನ್ನಾಗಿತ್ತು. ಅಂದರೆ ಒಂದೇ ಮರದಲ್ಲಿ ಕೆತ್ತನೆ ಮಾಡಿದ್ದಾರೆ, ಬೇರೆ ಮರಗಳನ್ನ ಮಿಕ್ಸ್ ಮಾಡಿಲ್ಲ ಅಂದರೆ ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಕೂಡ. ಒಂದೊಂದು ಒಂದೊಂದು ಶೈಲಿ ಒಂದೊಂದು ಭಂಗಿಯಲ್ಲಿ ಇತ್ತು ಅಂತಲೇ ಹೇಳ್ಬೋದು. ಸೊ ಅದು ಕೂಡ ಇನ್ಫಾರ್ಮೇಷನ್ ಕೇಳಿ ನನಗೆ ತುಂಬ ಸಂತೋಷ ಆಯಿತು. ಅದನ್ನು ನಿಮ್ಮ ಕೂಡ ನಿಮ್ಮ ಜೊತೆ ಕೂಡ ನಾನು ಹಂಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಇಲ್ಲಿ ಈಗ ತೆಗೆದ್ರೆ ಗಣಪತಿ
ನಾವು ಅಲ್ಲಿ ವಿಡಿಯೋ ಮಾಡಿದ್ದು ಅಲ್ಲಿರುವಂತಹ ಆಡಳಿತ ಮಂಡಳಿಯವರ ಹತ್ರ ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡಿದ್ವಿ.
ತುಂಬ ಚೆನ್ನಾಗಿದೆ ಅದು. ವಿಶೇಷ
ಏನ್ ವಿಶೇಷ ಅದ್ರಲ್ಲಿ?
ತುಂಬ ಖುಷಿ ಆಗ್ತಾಯಿತ್ತು.
ವಿಶೇಷ
ಒಂದೊಂದು ಗಣಪತಿಗಳು ವಿಭಿನ್ನವಾಗಿ ಇರುವಂತಹ ಚಿತ್ರಕಲೆ ಗಣಪತಿಗಳಂತಲೇ ಹೇಳ್ಬೋದು. ಒಂದೊಂದು ಗಣಪತಿನ ಒಂದೊಂದು ಮರನ ಉಪಯೋಗಿಸಿ ಕೆತ್ತನೆ ಮಾಡಿರೋಂಥದ್ದು ಇದು.
ಅಲ್ಲಿ ಯಾರನ್ನೇ ಆ ದಿಕ್ಕು ಫೋಟೋ ತೆಗೆದು ಜೊತೆಗೆ ನಿಮ್ಮ ಕ್ಯಾಮ್ರಾ ಪ್ಯಾನ್ ಅಲ್ಲೇ
ಫುಲ್ಲು ವುಡ್ಡಲ್ಲೇ ಮಾಡಿರುವಂಥ ಗಣಪತಿನ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬೊಬ್ಬರು ಮ್ಯೂಸಿಯಂ ನೋಡೋಕ್ಕಾದಾಗ ಆ ಗಣಪತಿ ವಿಗ್ರಹನ ಮುಟ್ಟಿ ಹಾಳು ಮಾಡ್ತಾರೆ.
ಕಿವಿ ಲಾಭ
ದಯವಿಟ್ಟು ಯಾರು ಮುಟ್ಟಕ್ಕೆ ಅಂತ ಹೋಗಬೇಡಿ.
ಚೂರು ಟೇಪರ್ ಮಾಡಿಕೊಂಡ್ರೆ ಕಿವಿದು ಕಾರಣದಿಂದ ಹಂಗೆ ಆಗ್ತದೆ ಆಗ್ಬಿಡ್ತದೆ.
ಹೌದು. ಇದು ಇಡೀ ದಿನ ನೀನು ಫೋಟೋ ತೆಗೆದ್ರು ಸಾಕು, ಟೈಮ್ ಬರಲ್ಲ, ಅಷ್ಟೊಂದಿದೆ.
ಈ ಗಣಪತಿ ಮೂರ್ತಿಗಳೆಲ್ಲ ಒಂದೊಂದು ಗಣಪತಿಗಳನ್ನು ಒಂದೊಂದು ಮರದಲ್ಲಿ, ಒಂದು ವಿಧವಾದ ಮರದಲ್ಲಿ ಮಾಡಿರೋ ಅಂಥದ್ದು. ಎಷ್ಟು ಗಣಪತಿಗಳಿದೆ ಅಷ್ಟು ಮರಗಳಲ್ಲೂ ಮಾಡಿದ್ದಾರೆ.
ಒಂದೊಂದು ಗಣಪತಿ ಒಂದೊಂದು ಮರ, ಒಂದು ಮರ ಒಂದೇ. ಆ ಆ ಮರಕ್ಕೆ ಬೇರೆ ಯಾವುದೇ ರೀತಿ ಪೀಸ್ನ ಬೇರೆನೋ ಅಡ್ಜಸ್ಟ್ಮೆಂಟ್ ಮಾಡಿಲ್ಲ ಅಂತ.
ಚಿತ್ರಮ್ಮ, ಅದು ಮಾಡಬೇಡ, ಲೇಟ್ ಆಗುತ್ತೆ ಅವರಿಗೆ ಮತ್ತೆ.
ನಾವು ವಿಡಿಯೋ ಮಾಡ್ಕೊಳ್ತೀವಿ ಅಂದ ತಕ್ಷಣವೇ ಅಲ್ಲಿ ಕಾರ್ಯನಿರ್ವಹಿಸುವಂಥವರು ತುಂಬ ಸಪೋರ್ಟ್ ಮಾಡಿದ್ರು. ಲಂಚ್ ಟೈಮ್ ಆಗಿತ್ತು, ಊಟದ ಟೈಮ್ ಆಗಿತ್ತು. ಬಟ್ ಅವ್ರು ಊಟನೂ ಮಾಡದೇ ಇರೋ ಥರ ನಮಗೋಸ್ಕರ ಅವ್ರ ಟೈಮ್ನ, ಅಮೂಲ್ಯವಾದ ಟೈಮ್ನ ಕೊಟ್ಟರು. Thank you, thank you ಅವ್ರಿಗೂ ಕೂಡ.
ಈಗ ಇಬ್ರದ್ದು ಬ್ಲಾಗ್ ನೋಡ್ತಾ ಇದ್ದಾರೆ ಒಬ್ಬರೇ ಅಂದರೆ, ನಾನು ನಿಂದು ಬ್ಲಾಗಿಗೆ ಸಜೆಸ್ಟ್ ಮಾಡಿದ್ರೆ, ನನ್ನ ಬ್ಲಾಗಿಗೆ ನೀನು ಸಜೆಸ್ಟ್ ಮಾಡಿದ್ರೆ, ಇಬ್ರದ್ದು ಬ್ಲಾಗಲ್ಲಿ ಗಣಪತಿ ದರ್ಶನ ಆಗುತ್ತೆ
ಯಾಕೆ ಅಂತಂದರೆ ಹೊಟ್ಟೆ ಹಶ್ವಾಗಿರುತ್ತೆ, ಕ್ಲೋಸಿಂಗ್ ಟೈಮ್ ಅಂತ ಒಂದಿರುತ್ತೆ. ಕ್ಲೋಸಿಂಗ್ ಟೈಮಲ್ಲೂ ಕೂಡ ಅವ್ರು ನಮ್ಮ ಜೊತೆ ಸ್ಪಂದಿಸಿದ್ರು ಅಂತಲೇ ಹೇಳ್ಬೋದು. ಅದರಿಂದ ಆಗಿ ನಿಮಗೆ ಪ್ರತಿಯೊಂದು ಎಷ್ಟು ಥರದ ಗಣಪತಿ ಇದೆ, ಎಷ್ಟು ನನಗೆ ಕವರೇಜ್ ಮಾಡೋಕ್ಕಾಯಿತು ಅಷ್ಟು ಕವರೇಜ್ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್.
ಅವರಿಗೆ.
ನಿಮಗೆಲ್ಲರಿಗೂ ಖುಷಿ ಆಗ್ತಾಯಿದೆ, ಖುಷಿ ಆಗಿದೆ ಅಂತ ಕೂಡ ಬಯಸ್ತೀನಿ. ಯಾಕೆ ಅಂದರೆ ಈ ಥರ ಗಣಪತಿಗಳನ್ನ ಒಂದೇ ಕಡೆಯಾಗಿ ನೋಡೋದಕ್ಕೆ ಎಲ್ಲೂ ಸಿಗಲ್ಲ. ನಾನು ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಪ್ರ ಒಂದೊಂದು ವಿಡಿಯೋನ ಒಂದೂ ಸ್ಕಿಪ್ ಮಾಡ್ದಲೇ ಪ್ರತಿಯೊಂದೂ ನೋಡಿ. ಯಾಕೆ ಅಂತಂದರೆ ಚಿಕ್ಕ ಚಿಕ್ಕ ಗಣಪತಿಗಳನ್ನು ಸಹ ಶೇಖರಿಸಿದ್ದಾರೆ. ಅದಂತೂ ನನಗಂತೂ ತುಂಬ ಖುಷಿಯಾಯಿತು. ಎಷ್ಟು ಚಿಕ್ಕ ಗಣಪತಿ ಅಂದರೆ ಅಷ್ಟು ಸಾಧ್ಯನ ಹೇಳೋಕ್ಕೆ ಆಗಲ್ಲ. ಅಷ್ಟು ಚಿಕ್ಕ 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 ನೋಡಿ, ಕ್ಯಾಮ್ರಾ ಕಣ್ಣಿಗೆ ಅದು ಕಂಡುಹಿಡಿಯೋಕ್ಕಾಗ್ತಾಯಿಲ್ಲ. ಆ ಥರ ಚಿಕ್ಕ ಚಿಕ್ಕ ಗಣಪತಿ ಎಲ್ಲ ಇದೆ. ನನಗಂತೂ ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಬೇರೆ ದೇವ್ರುಗಳು ಕೂಡ ಇದೆ, ಒಂದೇ ಗಣಪತಿ ಮಾತ್ರ ಅಂತ ಅಲ್ಲ, ಬೇರೆ ದೇವ್ರುಗಳು ಕೂಡ ಇದೆ. ಅದು ಕೂಡ ನೋಡಿ. ದೇಶ ವಿದೇಶಗಳಿಗೆ ಹೋದಾಗ ಅಲ್ಲಿ ಸಿಕ್ಕಂತಹ ಗಣಪತಿಗಳನ್ನ ತಗೊಬರೋದು, ಶೇಖರಿಸಿ ಇಡೋದು ತುಂಬ ಕಷ್ಟ ಆಗಿರುತ್ತೆ. ಬಟ್ ಅವರು ಈ ಒಂದೇ ವೇದಿಕೆಯಲ್ಲಿ ಇದನ್ನೆಲ್ಲ ಮಾಡಿರೋದು ನನಗಂತೂ ತುಂಬಾ ಖುಷಿಯಾಯಿತು. ಸೊ ನಿಮಗೂ ಕೂಡ ನಾನು ನನ್ನ ಖುಷಿನ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ನೀವು ಖುಷಿ ಪಡಿ. ಹಾಗೆ ನಮ್ಮ ವಕ್ರತುಂಡ ಏಕದಂತ ಗಣಪತಿಗೆ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ತಾ ಇದ್ದೀನಿ.
ಹೌದಾ? ನಿಮ್ಮನೇದು?
ಕೆಲವು ಮ್ಯೂಸಿಯಂಗಳನ್ನ ನೋಡಿದ್ದೀವಿ ನಾವು. ಕೆಲವೊಂದೊಂದು ಪುರಾತನ ಹಿನ್ನೆಲೆಯಾದದ್ದನ್ನು ಕೆಲವೊಂದೊಂದು ಮೊಮೆಂಟ್ಗಳನ್ನ ಇಟ್ಟಿರ್ತಾರೆ. ಇಲ್ಲಿ ತುಂಬ ಪುರಾತನವಾದದ್ದ ಗಣಪತಿನೇ ಸಹ ತಂದಿಟ್ಟಿದ್ದಾರೆ. ಅದಂತೂ ವೆರಿ ಸ್ಪೆಷಲ್ ಅಂತಲೇ ಹೇಳ್ಬಹುದು. ಯಾಕೆ ಅಂತ ಅಂದರೆ ಕೆಲವು ಮ್ಯೂಸಿಯಂ ಥರ ಆ್ಯಂಟಿಕ್ ಪೀಸ್ಗಳನ್ನ ಇಟ್ಟಿದ್ದಾರಲ್ವ, ಅದರಲ್ಲೂ ದೇವ್ರದಲ್ವಾ. ಸೊ ಅದಂತೂ ನನಗಂತೂ ತುಂಬ ಖುಷಿ ಕೊಡ್ತಾಯಿತ್ತು. ನಿಮ್ಮ ನನ್ನ ಖುಷಿನ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಸೊ ನೀವು ಕೂಡ ಸಪೋರ್ಟ್ ಮಾಡಿ. ಓಂ ಗಂ ಗಣಪತೇ ನಮಃ. ಓಂ ಗಂ ಗಣಪತೇ ನಮಃ. ಓಂ ಗಂ ಗಣಪತೇ ನಮಃ. ಓಂ ಗಂ ಗಣಪತೇ ನಮಃ. ಏಕದಂತ ಕರುಣಾಸಾಗರ ಪಾಲಿಸೋ ಗಜಂತನೇ. ಎಷ್ಟು ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಕಣ್ಣು ಮನಸ್ಸು ಸೆಳೀತಾ ಇದೆ ಅಂತಲೇ ಹೇಳ್ಬೋದು. ಈ ಗಣಪತಿ ಚೆಸ್ ಆಡ್ತಾ ಇರೋದು ನೋಡಿ ಇಲ್ಲಿ ಫ್ರೆಂಡ್ಸ್, ಸೂಪರಾಗಿದೆ ನೋಡಿ. ಶಂಖದಲ್ಲಿರೋ ಗಣಪತಿ. ಹಾಗೆ ಇದೆಲ್ಲ ಬಂದ್ಬಿಟ್ಟು ಟೈಲ್ಸ್ ಕಲ್ಲು, ನಾವು ಗ್ರಾನೈಟ್ ಕಲ್ಲಲ್ಲಿ ಕಡ್ದಿರೋಂಥ ಗಣಪತಿಗಳಿವೆಲ್ಲ. ಇದೆಲ್ಲ ತೆಂಗಿನಕಾಯಲ್ಲಿ ಮಾಡಿರೋದು ನೋಡಿ ಫ್ರೆಂಡ್ಸ್. ಒಂದೊಂದು ಒಂದೊಂದು ಥರ ಇದ್ದಾವೆ ಫ್ರೆಂಡ್ಸ್. ಒಂದೊಂದು ಮೆಟಲ್ಸಲ್ಲಿ ಮಾಡಿದ್ದಾರೆ, ತೆಂಗಿನಕಾಯಲ್ಲಿ ಮಾಡಿದ್ದಾರೆ, ವುಡ್ಡಲ್ಲಿ ಮಾಡಿದ್ದಾರೆ. ಹಾಗೆ ಒಂದೊಂದು ಆ್ಯಂಟಿಕ್ ಪೀಸ್ ಥರ ಹಳೇದಲ್ಲಿದೆ, ಗ್ರಾನೈಟಲ್ಲಿ ಮಾಡಿದ್ದಾರೆ ನೋಡಿ.
ನನ್ನ ಯೂಟ್ಯೂಬ್ ಚಾನಲ್ನೆಲ್ಲ ನಮ್ಮದು ಇದು ಮಾಡ್ಕೊಳ್ಳಿ, ಫಾಲೋ ಮಾಡಿ. ನಾವು ನಿಮ್ಮ ಚಾನಲ್ನ ಫಾಲೋ ಮಾಡ್ತೀವಿ. ಚಾನಲ್ ಇದೆಯಾ ನಿಮ್ಮದು? ಯೂಟ್ಯೂಬ್ ಚಾನಲ್ ಇದೆಯಾ?
ನೋಡಿ ಎಷ್ಟು ಚೆನ್ನಾಗಿದೆ, ಸಂಗೀತ ಎಲ್ಲ ಇದೆ, ತುಂಬ ಚೆನ್ನಾಗಿದೆ.
ಹಾಳು ಮಾಡೋದು ಅಂತ ಅಲ್ಲ.
ನೀವು ಹರಿಹರಪುರಕ್ಕೆ ಹೋದಾಗ ಮರಿದಲೇ ಗಣೇಶ ಪ್ರಪಂಚಕ್ಕೆ ವಿಸಿಟ್ ಮಾಡಿ ಗಣೇಶನನ್ನು ನೋಡಿ ಬನ್ನಿ. ನಾನು ನನ್ನ ಫ್ರೆಂಡ್ ಚಿತ್ರ ಇಬ್ಬರೂ ವಿಡಿಯೋ ಮಾಡಿದ್ದೀವಿ. ಅವಳು ಒಂದು ಕಡೆ ಮಾಡಿದ್ದಾಳೆ, ನಾನು ಒಂದು ಕಡೆ ಮಾಡಿದ್ದೀನಿ.
ಎರಡು ಒಂದು ತಲೆಮುರಿ, ಒಂದು ಎಡಮುರಿ.
ಅವಳು ಒಂದಲ್ಲ ಒಂದಿನ ಅಪ್ಲೋಡ್ ಮಾಡ್ತಾಳೆ. ಸೊ ನಿಮಗೆ ಎರಡೂ ಕಡೆ ವಿಡಿಯೋ ಸಿಗುತ್ತೆ ಅಂತಲೇ ಹೇಳ್ತೀನಿ. ಸೊ ಅವಳು ವಿಡಿಯೋ ಚೆ ಗಣಪತಿ ಪ್ರಪಂಚದಲ್ಲಿ ವಿಡಿಯೋ ಮಾಡೋದ್ರ ಜೊತೆಗೆ ಚಾನಲ್ ಬಗ್ಗೆ ಕೂಡ ಅವಳು ಹೇಳ್ಕೊಳ್ತಾ ಇದ್ಲು. ನನಗೆ ಅದು ಕೇಳಿಸ್ಕೊಂಡು ಕಾಮಿಡಿ ಅಂತ ಅನ್ನಿಸ್ತಾ ಇತ್ತು. So very nice. ನಾವು ಕೆಲವೊಂದೊಂದು ಜಾಗದಲ್ಲಿ ವಿಸಿಟ್ ಆದಾಗ ಕೆಲವೊಂದೊಂದು ವಿಷಯಗಳನ್ನ ಹೇಳಿದಾಗ ನನಗದು ತುಂಬಾ ಕ್ರೇಜಿ
ಯಾವ ಕಡೆಯಿಂದ ಮಾಡ್ತಾ ಇದೆಯಾ ಅಂತ ಹೇಳೋ, ನಾನು ಮಿಕ್ಕಿದ
ಇಲ್ಲಿ
ಅನಿಸುತ್ತೆ.
ಕಡೆ ಮಾಡ್ತೀನಿ.
ಮಾಡ್ತಾ ಇದ್ದೀನಿ.
ಸೊ ಗಣಪತಿ ನೋಡೋದ್ರ ಜೊತೆಗೆ ನಮ್ಮ ಚಾನಲ್ ಕೂಡ ಅಂದರೆ ಮುಂದೆ ಬರ್ತಾಯಿದೆ ಅಂತಲೇ ಹೇಳ್ಬೋದು. ಅದು ಕೂಡ ಖುಷಿ ಆಗತ್ತೆ. ನಾವು ವಿಡಿಯೋ ಮಾಡ್ತಾ ಇರಬೇಕಾದ್ರೆ ಕೇಳ್ತಾರೆ, ಯಾಕೆ ಮಾಡ್ತಾಯಿದ್ದೀರಾ ವಿಡಿಯೋ ಅಂತ. ನಮ್ಮದು ಚಾನಲ್ ಇದೆ, ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತಂದರೆ ಅವ್ರಿಗೂ ಖುಷಿಯಾಗುತ್ತೆ. ಹಾಗೆ ನಮ್ಮ ಚಾನಲ್ ಬಗ್ಗೆ ನಾವೇ ಹೇಳ್ಕೊಂಡಂಗಾಗತ್ತೆ, ನಮ್ಮದು ಒಂದು ಚಾನಲ್ ಇದೆ, ನಾವು ಯೂಟ್ಯೂಬರ್ ಅಂತ ಹೇಳಿ. ಸೊ ಖುಷಿ ಆಗತ್ತೆ. ಹಾಗೆ ನನಗಂತೂ ಪ್ರತಿಯೊಂದು ಮಾಡಬೇಕಾದ್ರೆ ಇಷ್ಟೊಂದೆಲ್ಲ ಶೇಖರಿಸಿಟ್ಟಿದ್ದಾರಲ್ಲ, ನಿಜ ಗ್ರೇಟ್ ಅಂತ ಅನ್ನಿಸ್ಬಿಡ್ತು. ಎಷ್ಟು ಪೇಷನ್ಸ್ ಇರಬೇಕು, ಎಷ್ಟು ವರ್ಷ ತಲಾಂತರಗಳಿಂದ ಇಷ್ಟೆಲ್ಲ ಶೇಖರಿಸಿಟ್ಟಿದ್ದಾರೆ ಅಂದರೆ ತುಂಬ ಖುಷಿ ಪಡ್ಬೇಕು ನಾವು. ಕೆಲವೊಂದೊಂದು ಜಾಗದಲ್ಲಿ ತುಂಬ ಆ್ಯಂಟಿಕ್ ಪೀಸ್ಗಳನ್ನ ತೆಗೆದಿರ್ತಾರೆ. ಬಟ್ ಇಲ್ಲಿ ಏನು ಗೊತ್ತಾ, ಐನೂರು ವರ್ಷದ ಹಿಂದೆಯಿಂದ ಆ್ಯಂಟಿಕ್ ಪೀಸ್ನ ಇಟ್ಟಿದ್ದಾರೆ ಅಂದರೆ ತುಂಬ ಗ್ರೇಟ್ ಗ್ರೇಟ್ ಹೇಳ್ಬೇಕಂತಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಹೋದಾಗ ವಿಸಿಟ್ ಕೊಟ್ಟು ನೋಡಿ, ಹಾಗೆ ಎಲ್ಲದನ್ನು ತಿಳ್ಕೊಂಡು ನೋಡಿ. ಶಂಖದಲ್ಲಿ ಇರುವಂತಹದ್ದು ಇದು ತುಂಬ ಮುಖ್ಯ ಅಂತ ಹೇಳಿದ್ರು ಅವರು. ಇವಾಗ ಏನು ಗಣಪತಿ ನೋಡ್ತಾ ಇದ್ದೀರಾ, ಅದು ತುಂಬ ಪವರ್ಫುಲ್ ಶಕ್ತಿ ಉಳ್ಳಾದಂತಹ ಗಣಪತಿಯಂತೆ. ಅದರಲ್ಲಿ ಏನೇ ಬೇಡ್ಕೊಂಡ್ರು ಈಡೇರುತ್ತೆ ಅನ್ನೋ ಪದ್ಧತಿನೂ ಕೂಡ ಇದೆ. ಅವ್ರು ನಮಗೆ ಹೇಳ್ತಾ ಇದ್ರು ಈ ದೇವ. ಫ್ರೆಂಡ್ಸ್, ಇನ್ನು ಇಷ್ಟೊತ್ತು ಗಶ ಗಣೇಶ ಪ್ರಪಂಚನ ನಿಮಗೆ ತೋರಿಸ್ತಾನೇ ಇದ್ದೀನಿ. ಇದರಲ್ಲಿ ನಿಮಗೆ ತುಂಬ ಇಷ್ಟವಾದ ಗಣೇಶ ಯಾವುದು ಅಂತ ನನಗೆ ಕಮೆಂಟ್ ಮೂಲಕ ಕಳ್ಸೋದನ್ನ ಮರಿಬೇಡಿ. ಹಾಗೆ ಗಣೇಶ ಪ್ರಪಂಚದಲ್ಲಿ ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ವಿಡಿಯೋಗಿಂತ ಡೈರೆಕ್ಟಾಗಿ ವಿಸಿಟ್ ಆದ್ರಂತೂ ತುಂಬ ಚೆನ್ನಾಗಿರುತ್ತೆ. ನಾನಂತೂ ತುಂಬ ಖುಷಿ ಪಟ್ಟಿದ್ದೀನಿ, ನಿಮ್ಮ ಮುಂದೆ ತೋರ್ಸೋದಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದೀನಿ.
ಇಲ್ಲ, ನಿಮ್ಮ ನಂಬರ್ ಕೊಡ್ತೀನಿ, ನೀವೇ ಮಾತಾಡ್ಕೊಂಡು ನೀವೇ ವ್ಯವಹಾರ ಮಾಡ್ಕೊಳ್ಳಿ.
ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂದರೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ.
ಅವರೇ ಪೋಸ್ಟಲ್ಲಿ ತಿಳಿಸ್ತಾರೆ ನಿಮಗೆ.
ಹಾಗೆ ಹೊಸ ಪ್ರತಿಭೆಯನ್ನು ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ.
ಸರಿ, ಬರೀ ಜಾತಕ ಆದರೆ ಒಂದು ಒನ್ ಫಿಫ್ಟಿಲಿ ಆಗುತ್ತೆ. ನೀವು ವಿತ್ ನೀವು ಅವರು ಏನೇನು ಇದು
ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಕೂಡ ಹೇಳ್ತಾ
ಹೌದು,
ಹೇಗಿರ್ತಾರೆ, ಮುಂದೆ ಹೇಗೆ
ಇದ್ದೀನಿ.
ಎಲ್ಲ ಪ್ರತಿಯೊಂದು.
ಆಗ್ತಾರೆ, ಅದೆಲ್ಲ ಡೀಟೇಲ್ ಬೇಕು ಅಂದರೆ ಜಾಸ್ತಿ
ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ
ಹ್ಞೂ, ಡೀಟೇಲ್ ಬೇಕು.
ಆಗ್ತಾ ಹೋಗುತ್ತೆ,
ಸಬ್ಸ್ಕ್ರೈಬ್
ಹ್ಞೂ.
ಜಾಸ್ತಿ ಆಗ್ತಾ ಹೋಗುತ್ತೆ.
ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ.
ಅಂದರೆ
ವಿಡಿಯೋಸ್ಗೆ ಲೈಕ್ ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅಂದರೆ ನೀವು ಈಗ ಒಂದು ಇರ್ತಲ್ಲ ಡೀಟೇಲ್ ಇದ್ದರೆ.
ಹಾಗೆ ಮತ್ತು ಇವತ್ತಿನ ವಿಡಿಯೋನಂತೂ ನಾವು ತುಂಬ ಅಂದರೆ ತುಂಬ ಟೈಮ್ ಕೊಟ್ಟು ಫ್ರೆಂಡ್ಸ್, ಇನ್ನು ಗಣೇಶ ಪ್ರಪಂಚದಲ್ಲಿ ಪ್ರತಿಯೊಂದು ಗಣಪತಿನ ತೋರಿಸೋದಕ್ಕೆ ನನ್ನ ಪ್ರಯತ್ನ ಪಟ್ಟಿದ್ದೀನಿ.
ಅಂದರೆ ಅವಳ ಭವಿಷ್ಯ, ಫ್ಯೂಚರ್ ಭ ಹಾಂ, ಏಪ್ರಿಲ್ ಇಪ್ಪತ್ತೇಳು.
ನನ್ನ ಪ್ರಯತ್ನ ಫಲಿಸಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಾನು ನಂಬರ್ ನನ್ನ ವಾಟ್ಸಪ್ ಹೋಗಿರ್ತೀನಿ.
ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ಸ್ ಕೊಡಿ, ಹಾಗೆ ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಗಳನ್ನ ಹಾಕಿ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ.
ಹಾಗೆ ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ಸಿಗೋಣ. ಮತ್ತೆ ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ, ನೀವು ವಿಸಿಟ್ ಆಗಿ ಒಂದು ಸಾರಿ ಬಂದು ನೋಡಿ ಗಣೇಶನ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ನನಗಂತೂ ತುಂಬ ಖುಷಿಯಾಯಿತು, ನನ್ನ ಫ್ರೆಂಡ್ಗೂ ತುಂಬ ಖುಷಿಯಾಯಿತು. ಇಷ್ಟು ಥರದ ಪ್ರಶಸ್ತಿಗಳು ಕೂಡ ಬಂದಿದೆ ಗಣೇಶ ಪ್ರಪಂಚದಲ್ಲಿ. ಸೊ ಪ್ರಶಸ್ತಿ ನೋಡಿ ಕೂಡ ನನಗಂತೂ ತುಂಬ ತುಂಬ ಇಷ್ಟ ಆಗಿದೆ. ಪೀಠ ಪ್ರತಿಯೊಂದು ಎಲ್ಲ ಇದೆ, ನೀವು ನೋಡಿ ಖುಷಿ ಪಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಈ ಜರ್ನಿನ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮಲೆನಾಡಿನ ಮಳೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಎಷ್ಟೇ ಮಳೆ ಬಂದರೂ ಕೂಡ ಅವರು ತುಂಬ ಶ್ರದ್ಧೆಯಿಂದ ಕೂಡಿರುತ್ತೆ ಜರ್ನಿಗಳು. ಸರಿ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಮಸ್ಕಾರ. ಖುಷಿಯಿಂದ ಇರಿ, ಖುಷಿನ ಹಂಚಿ, ಪ್ರೀತಿಯಿಂದ ಇರಿ, ಪ್ರೀತಿನ ಹಂಚಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ friends. Bye bye, take care.
ಎಲ್ಲಿ ನಾನ್ ವೆಜ್ ತಿನ್ನಂಗಿಲ್ಲ. ಸರ್ಕಸ್ ಟೀ ಅಂಡ್ ಜೊತೆಗೆ ಮಂಡೆ.
ಸಾಯಂಕಾಲ ಹೋಗ್ತೀನಿ, ಸಾಯಂಕಾಲ ಹೋಗ್ಬಿಟ್ಟು ತಿನ್ಬೋದು ಕಣೆ.
ಏ ಹೌದು, ಎಂತ ನೀನು ನಾನ್ ವೆಜ್ ಟೇಸ್ಟ್ ಹೆಂಗ್ ಮಾಡ್ತೀವಿ? ವೆಜ್ಜಲ್ಲಂತೂ ಚೆನ್ನಾಗಿ ಮಾಡಲ್ಲ, ನಾನ್ ವೆಜ್ಜಲ್ಲಿ ಹೆಂಗ್ ಮಾಡ್ತೀವಿ? ಯಾವತ್ತಾದ್ರು ಮಾಡಿದ್ರೆ ಚೆನ್ನಾಗಿರ್ಲಿಲ್ಲ.